5 ರೂಪಾಯಿ ಅದ, 10 ರೂಪಾಯಿ ಅದ, ಯಾವ ಬೇಕು ಹೇಳ್ರಿ.
ಅಲ್ರಿ.
ಹಾಂ ರೀ.
1 ರೂಪಾಯಿ ಗಾಡಿ ಇರ್ಲಿ.
ಅದಾವಲ್ರಿ, 1 ರೂಪಾಯಿ ಕಡೆ ಇಲ್ಲ ಅದಾವಲ್ರಿ. 1 ರೂಪಾಯಿಗೆ ಎರಡು.
ಕೊಡ್ರಿ.
ಎಷ್ಟು ಬೇಕ್ರಿ?
ಒಂದ್ 10 ಕೊಡ್ರಿ.
ಹಾಂ ರೀ, ಡಜನ್ ಕೊಡ್ತೀನಿ ರೀ, ನಾನು ಹತ್ತಿಲ್ಲ. ಮತ್ತೆ ಅವುಗಳು ತಗೊಂಬ, ಬೆಳ್ಳಿ ರಾಕಿ ಅದಾವ.
ಅಣ್ಣ ಹಿಡಿ ಕೈ.
ಇದೆ ಅಲ್ಲಮ್ಮ, ಅದು ಏನ ರಾಕಿ ಹಬ್ಬ ಇನ್ನ ದೂರ ಇತ್ತಮ್ಮ.
ನಮ್ಮಣ್ಣ ರಾಖಿ ಕಟ್ಟಿದ್ದಕ್ಕ ನನ್ಗೆಲ್ಲ ರಾಖಿನೂ ಫ್ರೀ ಕೊಡ್ತಾನಲ್ಲ.
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ.
ಇನ್ನ ಫಸ್ಟ್ ಬಾಣಿಗೆ ನಿಂದೆ ಹಂಗೆ ಮಾಡ್ಬೇಡ. ಹಂಗೆ ನೀನು ಆದ್ರೆ ಸಂಜೆ ಮುಂದೆ ಬಾ. ಸಂಜೆ ಮುಂಜಾನೆ ಮುಂಜಾನೆ ಹಂಗೆ ಮಾಡ್ಬಾರ್ದು.
ಇಲ್ಲ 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 ಇಲ್ಲ, ಹಂಗೆಲ್ಲ ಇಲ್ಲ, ಕೊಡ್ತೀನಿ, ನಂಗೆ ಗೊತ್ತೈತಿ.
ಇಲ್ಲ, ಕೊಡಮ್ಮ, ಕೊಡ್ತೀನಿ, ಹಂಗಂತಲ್ಲ ನೀ.
ಹಂಗೆಲ್ಲ ಮಾಡಂಗಿಲ್ಲ. ರಾಖಿ ಕಟ್ಟೀನಿ, ತಂಗಿಯಾಗಿನಿ, ಕೊಡ್ಲೇಬೇಕು. ನಾನ್ ರಾಖಿ ಕಟ್ಟಿದ್ದಕ್ಕ ನಮ್ಮಣ್ಣ ಬೆಳ್ಳಿ ರಾಖಿ ಕೊಡ್ತಾನ, ಆಮೇಲೆ ಇದು ರಾಜಸ್ಥಾನಿ ರಾಖಿ ಕೊಡ್ತಾನ, ಇದ್ಯಾವ್ದು ಗುಜರಾತಿ ರಾಖಿಗಳು ಕೊಡ್ತಾನ. ಹೌದಿಲ್ಲ?
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ಒಟ್ಟು ತೊಗೊಂಡು ಹೋಗ್ಬೇಕು. ಇಲ್ಲ, ರಾಕಿ ಕಟ್ಟಿ ನೀನು ಕಮ್ಮಿ ಹಚ್ತೀನಿ. ಅವ್ ಮಂದಿಗೆ ನಾನು 50 ರೂಪಾಯಿ ಒಂದು ಕೊಡ್ತೀನಿ, ನೀ 60 ರೂಪಾಯಿ ಕೊಟ್ಟು ಒಯ್ದು ಬಿಡು. ನೀನು ಮತ್ತು ನೀ ತಂಗಿದೇವಿ.
ಹಂಗ್ಯಾಕ್ ಆಗ್ತತಿ? ತಂಗಿಗೆ ಮತ್ತೆಲ್ಲ ಫ್ರೀ ಕೊಡ್ಬೇಕಲ್ಲ ನೀನು.
ಅವಿ ನಿಮ್ಮ ಅಣ್ಣ ಕೊಡ್ತಾನ, ನಿಮ್ಮಣ್ಣ ಶ್ರೀಮಂತ ಅದಾನ, ಆದ್ರೆ ಈ ಅಣ್ಣ ಬಡವದಾನ. ಸಾಲ ಮಾಡಿ ಹಾಕಿ ನಾವು ಅಂಗಡಿ ಹಂಗೆ ಮಾಡ್ಬಾರ್ದು. ಮುಂಜೆ ಮುಂಜೆ ರೊಕ್ಕ ಕೊಟ್ಟು ಹೆಂಗೆ ಮಾಡ್ಬಾರ್ದು. ನಿನಗೆ ಕೊಡ್ತೀನ, ನೀನ್ ಏನ್ ಮಾಡ್ತೀರಿ? ರಾಕಿ ಹಬ್ಬ 9ನೇ ತಾರೀಕು ಐತಿ, ಮುಗ್ಸೋದ್ ನೀ 12ನೇ ತಾರೀಕು ಬಾ, ಒಟ್ಟು ರಾಕಿ ನೀನೇ ಒಯ್, ಆಯ್ತಾ? ಯಾಕೆ ಟೆನ್ಷನ್ ಟೆನ್ಷನ್ ತೊಗೊಬೇಡ, ಬಂದು ಒಯ್ ರಾಕಿ, ಅವು ಫ್ರೀನೇ ಕೊಡ್ತೀನಿ ನಾನು.
ಅಣ್ಣ, ರಾಖಿ ಹಬ್ಬ ಮುಗಿದ್ಮೇಲೆ ರಾಖಿ ತಗೊಂಡೋಗಿ ರಾಖಿ ಅಂಗಡಿ ಇಡೋದ್ ನನ್ನ.
ಹಂಗಲ್ಲವ, ಅಂದ್ರ ನಾ ನಿನ್ನ ಒಳ್ಳೆದ ಹೇಳಿನಿ.
ಅಣ್ಣ, ಹಿಂಗೆಲ್ಲ ಮಾತಾಡ್ಬೇಡ, ರೊಕ್ಕ ಕೊಡ್ತೀನಿ ತಗೋ.
ಅಮ್ಮ ಇರ್ಲ, ಮಹಾ ಲಕ್ಷ್ಮಿ ಬರ್ಬೇಕಮ್ಮ, ಲಕ್ಷ್ಮಿ ಒಂದ್ಮೇಲೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ.